ಹಾಯ್ ಫ್ರೆಂಡ್ಸ್, skanda creatorsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ಒಂದು ಸೂಪರಾಗಿರೋ ರೆಸಿಪಿನ ತಿಳ್ಕೊಳ್ಳೋಣ. ಅದು ಮಿಕ್ಸ್ ತರಕಾರಿ ಸೊಪ್ಪು ಹುಳಿ ಸಾಂಬಾರು ಅಂತ. ಇದಕ್ಕೆ ನಾವು ಹಸಿ ಅಲಸಂದೆ ಕಾಳು ಮಿಕ್ಸಲ್ಲಿ 3-4 ಥರದ್ದು ಸೊಪ್ಪು ಮತ್ತು ಸ್ವಲ್ಪ ತರಕಾರಿನ ಯೂಸ್ ಮಾಡಿ ಈ ಸಾಂಬಾರು ಮಾಡ್ತಾಯಿದ್ದೀವಿ. ಇದಂತೂ ಸೂಪರಾಗಿರುತ್ತೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ, ಪದೇ ಪದೇ ಮಾಡ್ಕೋತೀರ, ಅಷ್ಟು ರುಚಿಯಾಗಿರುತ್ತೆ.
ಹಾಗಾದರೆ ಈ ಸಾಂಬಾರನ್ನ ಹೇಗೆ ಮಾಡೋದು ಅಂತ ಇವಾಗ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾವು 3 ಥರ ಸೊಪ್ಪನ್ನ ಮಿಕ್ಸ್ ತೊಗೊಂಡಿದ್ದೀವಿ. ಹರವೆ ಸೊಪ್ಪು, ದಂಟಿನ ಸೊಪ್ಪು, ಸಬ್ಸಿಗೆ ಸೊಪ್ಪು, 3 ಥರ ಮಿಕ್ಸು ಮತ್ತು ಬೇಳೆ ಸಾಂಬಾರು ಪೌಡ್ರು. ಖಾರದ ಪುಡಿನ ನಾವಿಲ್ಲಿ ಮನೇಲೇ ಮಾಡ್ಕೊಂಡಿರ್ತೀವಿ. ಈ ಖಾರದ ಪುಡಿನ ತಗೊಂಡಿದ್ದೀವಿ. ಇದರ ಜೊತೆಗೆ ಇಲ್ಲಿ 3 ಟೊಮೊಟೊ, ಹುಳಿ ಸಾಂಬಾರು ಆಗಿರೋದ್ರಿಂದ ಇದಕ್ಕೆ 3 ಟೊಮೊಟೊ ಬೇಕು.
ಒಂದು ಟೊಮೊಟೊನ ಒಗ್ಗರಣೆಗೆ ಹಾಕ್ತೀನಿ. ಇಲ್ಲಿ 2 ಟೊಮೊಟೊನ ರುಬ್ಬಕ್ಕೆ ಅಂತ ಹಚ್ಚಿಟ್ಕೊಂಡಿದ್ದೀವಿ. ಒಂದು ದಪ್ಪ ಗಾತ್ರದ ಈರುಳ್ಳಿ, ಅದನ್ನು ಕೂಡ ಸ್ವಲ್ಪ ಒಗ್ಗರಣೆಗೆ, ಮಿಕ್ಕಿದ್ದೆಲ್ಲ ರುಬ್ಬೋಕ್ಕೆ. ಇಲ್ಲಿ 10 ಎಸಳಷ್ಟು ನಾನು ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ ಮತ್ತು ಟೊಮೊಟೊ ಜಾಸ್ತಿ ಹಾಕಿದ್ರೆ ಒಳ್ಳೆ ರುಚಿ ಬರುತ್ತೆ. 1 ಇಂಚು ಶುಂಠಿ ಅಷ್ಟೇ ತೊಗೊಂಡಿರೋದು. ಇಲ್ಲಿ ಕಾಯಿನೂ ಸ್ವಲ್ಪನೇ, ಒಂದು 3-4 ಸ್ಪೂನಷ್ಟು ಕಾಯಿ ತೊಗೊಂಡಿದ್ದೀನಿ. ತರಕಾರಿ ಎಲ್ಲ ಹಾಕುವಾಗ ಅದು ತುಂಬ ಗಟ್ಟಿ ಬರುತ್ತೆ, ಸಾಕಷ್ಟೇ ಕಾಯಿ. ಇಲ್ಲಿ ಮೇಯ್ನು ನಮಗೆ ಬೇಕಿರೋದು ಹಸಿ ಅಲಸಂದೆ ಕಾಳು. ಹಸಿ ಅಲಸಂದೆ ಕಾಳಿಲ್ಲ ಅಂದರೆ ತೊಗರಿ ಕಾಳು, ಹಸಿ ಕಾಳು ಯಾವುದಾದ್ರೂ ಸರಿ ಅದಿದ್ದರೆ ಒಳ್ಳೆಯದು. ಒಂದೆರಡು ಬದನೆಕಾಯಿ ತೊಗೊಂಡಿದ್ದೀನಿ. ಇದನ್ನು ಲಾಸ್ಟಲ್ಲಿ ಹಾಕೋದು, ಮೊದಲೇ ಹಾಕಿದ್ರೆ ಬೆಂದೋಗುತ್ತೆ. ಒಂದು ಪೊಟೊಟೊ ತಗೋತಾ ಇದ್ದೀನಿ, ಅಂದರೆ ಆಲೂಗೆಡ್ಡೆ ಒಂದು, ಜಾಸ್ತಿ ಬೇಡ. ಸ್ವಲ್ಪ ಬೀನ್ಸು, ಅಂದರೆ ಬೀನ್ಸ್ ಸ್ವಲ್ಪ ತಗೊಂಡ್ರೆ ಆಯಿತು. ಇದಕ್ಕೆ ಕಾಳು, ಸೊಪ್ಪು, ತರಕಾರಿ ಎಲ್ಲ ಜಾಸ್ತಿ ಆಗ್ಬಿಡುತ್ತೆ,
ಅದಕ್ಕೆ ಸ್ವಲ್ಪನೇ ತೊಗೊಂಡಿದ್ದೀನಿ.
ಈಗ ನಾವು ಖಾರ ರುಬ್ಕೊಳ್ಳೋಣ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, 2 ಟೊಮೊಟೊ ಮತ್ತು ಸಾಂಬಾರು ಪೌಡ್ರು 1 ಸ್ಪೂನು, 2 ಸ್ಪೂನು ಖಾರಕ್ಕೆ ತಕ್ಕ ಹಾಗೆ ಹಾಕ್ಕೋಬೇಕು.
ಕೊತ್ತಂಬರಿ ಸೊಪ್ಪನ್ನ ಸೇರಿಸಿ
ರುಬ್ಕೊಂಡ್ರಾಯ್ತು. ಈಗ ಗ್ಯಾಸ್ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು, ನಾವು ಇಲ್ಲಿ ಕುಕ್ಕರ್ನಲ್ಲಿ ಮಾಡ್ತಿಲ್ಲ, ಇದೆಲ್ಲ ಹಸಿ ತರಕಾರಿ ಆಗಿರೋದ್ರಿಂದ ಬೇಗ ಬೆಂದೋಗುತ್ತೆ. ಪಾತ್ರೆಯಲ್ಲೇ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾವು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀವಿ ಒಗ್ಗರಣೆಗೆ. ನೋಡಿ ಫ್ರೆಂಡ್ಸ್, ಲಾಸ್ಟಲ್ಲಿ ಬೇಕಾದ್ರೂ ಒಗ್ಗರಣೆ ಹಾಕೋಬೋದು, ಆದರೆ ನಾವು ಮೊದಲೇ ಒಗ್ಗರಣೆ ಹಾಕೋತೀವಿ. ಕೊಬ್ಬರಿ ಎಣ್ಣೆಗೆ ಇಲ್ಲಿ ಸಾಸಿವೆ ಹಾಕಿದ್ದೀನಿ ಮತ್ತು ಕರಿಬೇವು ಸೊಪ್ಪು ಹಾಕಿದ್ದೀನಿ. 1 ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕಿದ್ರೆ ಡೈಜೆಷನ್ ಆಗುತ್ತೆ, ಒಳ್ಳೆ ಘಮ ಪರಿಮಳ ಇರ್ತದೆ.
ಜೀರಿಗೆ ಹಾಕಿದ್ಮೇಲೆ ಇಲ್ಲಿ ಅರ್ಧ ಈರುಳ್ಳಿ, ಸ್ವಲ್ಪ ಈರುಳ್ಳಿನ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಇದು ನಿಮಗೆ ಆಪ್ಷನಬಲು, ಇಲ್ಲ ಬೆಳ್ಳುಳ್ಳಿನೂ ಹಾಕೋಬೋದು. ಯಾವುದು ಫ್ಲೇವರ್ ನಿಮ್ಗೆ ಇಷ್ಟ ಅದು ಹಾಕೋಬೋದು ಅಷ್ಟೇ. ಇಲ್ಲೊಂದು ಟೊಮೊಟೊನ ಸ್ವಲ್ಪ ದಪ್ಪಾಗೆ ಹಾಕ್ತಾಯಿದ್ದೀನಿ, ಅಂದರೆ ಅವ್ರದ್ದು ತರಕಾರಿ ಜೊತೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಒಂದು ಟೊಮೊಟೊನ ಹೀಗೆ ಒಗ್ಗರಣೆಗೆ ಹಾಕಿ ನೆಕ್ಸ್ಟು ಹಚ್ಕೊಂಡು ತೊಳೆದಿಟ್ಟಿರೋಂಥ ತರಕಾರಿನ ಒಗ್ಗರಣೆಗೆ ಹಾಕೋಣ. ಅಂದರೆ ಹಸಿ ಕಾಳು ತರಕಾರಿ ಎಲ್ಲ, ಆಲೂಗೆಡ್ಡೆ, ಬೀನ್ಸು. ಇಲ್ಲಿ ನಾವು ಬದನೆಕಾಯಿ ಹಾಕ್ತಿಲ್ಲ, ಸೊಪ್ಪು ಬದನೆಕಾಯಿ ಲಾಸ್ಟಲ್ಲಿ ಹಾಕೋದು, ಅವು ಬೇಗ ಬೆಂದೋಗುತ್ತಲ್ಲ ಅದಕ್ಕೆ. ಈಗ ಆಲೂಗೆಡ್ಡೆ, ಹಸಿ ತಡ್ನಿಕಾಳು ಅಂದರೆ ಅಲಸಂದೆ ಕಾಳು, ಬೀನ್ಸು ಅಷ್ಟನ್ನು ಮಾತ್ರ ಒಗ್ಗರಣೆಗೆ ಹಾಕಿ ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕಿ, ಅರಿಶಿನ ಅಂದರೆ ಇದು ಹಸಿ ವಾಸನೆ ಹೋಗೋಕ್ಕೆ ಅರಿಶಿನ ಹಾಕಿ ಸ್ವಲ್ಪ ಒಗ್ಗರಣೆಗೆ ಉಪ್ಪು ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಉಪ್ಪು ಹಾಕಿದ್ರೆ ಈ ಕಾಳು ತರಕಾರಿ ಎಲ್ಲ ಇವಾಗಲೇ ಸ್ವಲ್ಪ ಉಪ್ಪು ಹಿಡಿದು ಒಳ್ಳೆ ರುಚಿಯಾಗಿ ಬೇಯ್ತದೆ. ಲಾಸ್ಟಲ್ಲಿ ಸಾಂಬಾರು ಕುದ್ದಾಗ ಉಪ್ಪು ಹಾಕಿದ್ರೆ ತರಕಾರಿಗಳೆಲ್ಲ ಸಪ್ಪೆ ಸಪ್ಪೆ ಆಗಿರ್ತದೆ. ಅದಕ್ಕೆ ನಾವು ಯಾವಾಗಲೂ ಒಗ್ಗರಣೆಯಲ್ಲಿ ಸ್ವಲ್ಪ ಉಪ್ಪನ್ನ ತರಕಾರಿಗೆ ಹಾಕ್ತೀನಿ. ಉಪ್ಪು ಅರಿಶಿನ ಹಾಕಿ 5 ನಿಮಿಷ ಈ ತರಕಾರಿನ ಸುಣ್ಸಿ, ಈಗ ನಾವು ರುಬ್ಬಿ ಇಟ್ಕೊಂಡಿರೋಂಥ ಮಸಾಲೆನ ಈಗ ತರಕಾರಿ ಜೊತೆಗೆ ಮಿಕ್ಸ್ ಹಾಕಿ ಸ್ವಲ್ಪ ನೀರೆಲ್ಲ ತೊಳೆದಿಟ್ಟು ನಮಗೆ ಎಷ್ಟು ನೋಡ್ಕೋಬೇಕು, ಸಾಂಬಾರು ಎಷ್ಟು ಗಟ್ಟಿಗೆ ಬೇಕು ತೆಳು ಬೇಕು ನೋಡಿಕೊಂಡು ಅದನ್ನು ಇಲ್ಲಿ ನೀರು ತೊಳೆದು ಎಲ್ಲ ಹಾಕ್ತಾಯಿದ್ದೀನಿ. ಖಾರ ಎಲ್ಲ ಒಂದೇ ಹದವಾಗಿ ಬೇಯುತ್ತೆ. ಚೆನ್ನಾಗಿ ಕುದಿ ಬರಿ ಬರಿಗೆ ಇದನ್ನ ಈಗ ಕುದಿಸ್ಕೋಬೇಕು ಫಸ್ಟು. ಚೆನ್ನಾಗಿ ಕುದಿ ಬರ್ತಾಯಿದೆ ನೋಡಿ. ಈ ಟೈಮಲ್ಲಿ ನಾವು ಸೊಪ್ಪು, ಮಿಕ್ಸ್ ಸೊಪ್ಪಿತ್ತಲ್ಲ, ಹರವೆ ಸೊಪ್ಪು,
ದಂಟಿನ ಸೊಪ್ಪು, ಸಬ್ಸಿಗೆ ಸೊಪ್ಪು, 3 ಸೊಪ್ಪನ್ನು ಮಿಕ್ಸನ್ನ ತೊಳೆದು ಸಾಂಬಾರಿಗೆ ಹಾಕ್ತಾಯಿದ್ದೀನಿ.
3 ಸೊಪ್ಪನ್ನ ಮಿಕ್ಸ್ ಮಾಡಿದ್ದೀವಿ. ನಿಮಗೆ ಫೇವರ್ ಯಾವ್ಯಾವ ಸೊಪ್ಪು ಅದನ್ನು ಹಾಕೋಬೋದು. ಈ ಸೊಪ್ಪನ್ನ ನೋಡಿ, ಇದನ್ನೇನು ಜಾಸ್ತಿ ಬೇಯಿಸಾಗಿಲ್ಲ. ಈ ಸೊಪ್ಪನ್ನು ಹಾಕಿ ತರಕಾರಿ ಜೊತೆಗೆ ಮಿಕ್ಸ್ ಕೊಟ್ಟು ಬೇಯಿಸ್ತಾಯಿದ್ದೀನಿ. ಈಗ ಸ್ವಲ್ಪ ಉಪ್ಪು ಹಾಕಿದ್ದೆ ಮುಂಚೆ, ಇವಾಗ ಸ್ವಲ್ಪ 1 ಸ್ಪೂನಷ್ಟು ಉಪ್ಪನ್ನೇ ಯೂಸ್ ಮಾಡ್ತೀನಿ. ಮತ್ತು ಸೊಪ್ಪು ಒಂದೆರಡು ನಿಮಿಷ ಬೆಂದಾದಮೇಲೆ ಈಗ ಲಾಸ್ಟಲ್ಲಿ ಬದನೆಕಾಯಿ, ಇದನ್ನು ನೀರೊಳಗಡೆ ಕುಯ್ದಿಟ್ಕೊಂಡಿದ್ದು, ಹೊರಗಡೆ ಹಾಗೆ ಇಟ್ಟರೆ ಕಪ್ಪಾಗುತ್ತೆ ಬದನೆಕಾಯಿ. ನೀರಿಂದ ತೆಗೆದು ಈಗ ಇದನ್ನು ಬದನೆಕಾಯಿನ ಹೀಗೆ ಪೀಸ್ ಪೀಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದು ಬದನೆಕಾಯಿನ ಹಾಕಿ ಇದು 5 ನಿಮಿಷ ಕುದಿಸ್ತಾ ಇದ್ದೀನಿ. ಇದಕ್ಕೆ ಒಗ್ಗರಣೆ ಎಲ್ಲ ಮುಂಚೆನೇ ಮಾಡಿದ್ದೀವಿ, ಈಗೇನು ಒಗ್ಗರಣೆ ಮಾಡಲ್ಲ. ಚೆನ್ನಾಗಿ ಕುದಿ ಬಂತು, ಸಾಂಬಾರು
ರೆಡಿ ಆಯಿತು. ಇಷ್ಟೇ ಫ್ರೆಂಡ್ಸ್, ಮಿಕ್ಸ್ ತರಕಾರಿ ಸೊಪ್ಪು ಹುಳಿ ಸಾಂಬಾರು. ನಾನು ಮಾಡಿರೋ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. skanda creatorsನ ಸಪೋರ್ಟ್ ಮಾಡಿ. Thank you.
ಧನ್ಯವಾದಗಳು. ಎಲ್ಲರಿಗೂ ಶುಭವಾಗಲಿ.